ನಮಸ್ಕಾರ ಬಂಧುಗಳೇ, ಹೂವಿನಂತೆ ಅತಿ ಹಗುರವಾದ ಇಡ್ಲಿ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: 1 ಲೋಟ ಉದ್ದಿನಬೇಳೆ, 2 ಲೋಟ ಇಡ್ಲಿ ರವೆ. ನೋಡಿ, ನಾನು ವಿಜಯ್ ಇಡ್ಲಿ ರವೆ ತೆಗೆದುಕೊಂಡಿದ್ದೇನೆ. ಉದ್ದಿನಬೇಳೆಯನ್ನು 5ರಿಂದ 6 ಗಂಟೆವರೆಗೆ ನೀರಿನಲ್ಲಿ ನೆನೆ ಹಾಕಬೇಕು. ನಂತರ ಇಡ್ಲಿ ರವೆಯನ್ನು ಚೆನ್ನಾಗಿ ತೊಳೆದ ನಂತರ ರವೆಯನ್ನು ಹಿಂಡಿ ಹಿಂಡಿ ಅಥವಾ ನೀರನ್ನು ಬಸೆದು ಒಂದು ಪಾತ್ರೆಯಲ್ಲಿ ಹಾಕಬೇಕು. ನಂತರ ನೆನೆದ ಉದ್ದಿನ ಬೇಳೆಯನ್ನು ಚೆನ್ನಾಗಿ ತೊಳೆದು ಸಣ್ಣಗೆ ರುಬ್ಬಿಕೊಳ್ಳಬೇಕು. ಹಿಟ್ಟು ನುಣ್ಣಗೆ ಇದ್ದರೆ ಇಡ್ಲಿ ತುಂಬ ಹಗುರವಾಗುತ್ತವೆ. ನಂತರ ರುಬ್ಬಿದ ಉದ್ದಿನಬೇಳೆ ಹಿಟ್ಟಿಗೆ ಈ ತೊಳೆದ ಇಡ್ಲಿ ರವೆಯನ್ನು ಸೇರಿಸಬೇಕು. ನಂತರ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕುತ್ತಾ ಚೆನ್ನಾಗಿ ಕಲಿಸಬೇಕು. ನೋಡಿ, ಈ ರೀತಿ ಹದಕ್ಕೆ ಬರಬೇಕು. ನಂತರ ಸ್ವಲ್ಪ ಉಪ್ಪನ್ನು ಸೇರಿಸಬೇಕು. ಈ ಹಿಟ್ಟನ್ನು 8ರಿಂದ 10 ಗಂಟೆವರೆಗೆ ಇಡ್ಲಿ ಹಿಟ್ಟನ್ನು ಹಾಗೆ ಮುಚ್ಚಿಟ್ಟು ನೆನೆಯಲು ಬಿಡಬೇಕು. 8-10 ಗಂಟೆಗಳ ನಂತರ ಹಿಟ್ಟು ಚೆನ್ನಾಗಿ ನೆನೆದಿರುತ್ತದೆ. ನೋಡಿ, ಈ ರೀತಿ ಹಿಟ್ಟು ಚೆನ್ನಾಗಿ ನೆನೆದಿದೆ. ನಂತರ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇಡ್ಲಿ ಹಿಟ್ಟನ್ನು ಹಾಕಿ ಇಡ್ಲಿ ಪಾತ್ರೆಯನ್ನು ಇಡ್ಲಿ ಕುಕ್ಕರಿನಲ್ಲಿ ಅಥವಾ ಯಾವುದೇ ಕುಕ್ಕರ್ನಲ್ಲಿ ಇಟ್ಟು ಗ್ಯಾಸ್ ಮೇಲೆ 10 ನಿಮಿಷ ಬೇಯಿಸಬೇಕು. 10 ನಿಮಿಷದ ಒಳಗಡೆ ಇಳಿಸಿದರೆ ಅದು ಅರ್ಧಂಬರ್ಧ ಬೆಂದಿರುತ್ತದೆ, ಚೆನ್ನಾಗಿ ಬೆಂದಿರುವುದಿಲ್ಲ. ಆದ್ದರಿಂದ 10 ನಿಮಿಷ ಬೇಯಿಸಲೇಬೇಕು. ಇಡ್ಲಿ ಹಗುರವಾದರೆ ಎಲ್ಲ ಚಿಕ್ಕ ಮಕ್ಕಳು ಸಹ ಸುಲಭವಾಗಿ ತಿನ್ನಲು ಅನುಕೂಲವಾಗುತ್ತದೆ. ನಂತರ ಗ್ಯಾಸ್ ಆಫ್ ಮಾಡಿ 5 ನಿಮಿಷದ ನಂತರ ಇಡ್ಲಿಗಳನ್ನು ಇನ್ನೊಂದು ಪಾತ್ರೆಯಲ್ಲಿ ತೆಗೆದು ಹಾಕಬೇಕು. ನೋಡಿ, ಇಡ್ಲಿ ಎಷ್ಟು ಹಗುರವಾಗಿದೆ, ಹೂವಿನಂತೆ ತುಂಬ ಹಗುರವಾಗಿದೆ. ಇದಕ್ಕೆ ಅಡಿಗೆ ಸೋಡಾ ಬಳಸಿಲ್ಲ. ಉದ್ದಿನಬೇಳೆ ನುಣ್ಣಗೆ ರುಬ್ಬಿದ ಕಾರಣ ಹಾಗೂ ಇಡ್ಲಿ ಹಿಟ್ಟು 8-10 ಗಂಟೆಗಳವರೆಗೆ ನೆನೆಸಿದ್ದಕ್ಕೆ ಇಡ್ಲಿ ತುಂಬ ಹಗುರವಾಗುತ್ತವೆ. ನೋಡಿದರಲ್ಲ ಸ್ನೇಹಿತರೆ, ಅಡುಗೆ ಸೋಡಾ ಹಾಕದೆ ನೀವು ಸಹ ಒಮ್ಮೆ ಹಗುರವಾಗಿ ಇಡ್ಲಿ ಮಾಡಿ ನೋಡಿ.